ವ್ಯವಕಲನ ಅಂದರೆ ಕಳೆಯುವುದು. ಮೊದಲನೇ ಲೆಕ್ಕ, 45ರಿಂದ 23ನ್ನು ಕಳಿಬೇಕು. ಮೊದಲಿಗೆ ಈ ಸಾಲು, ನಂತರ ಈ ಸಾಲು, ಅಂದರೆ ಬಿಡಿ ಸ್ಥಾನದಿಂದ ಪ್ರಾರಂಭಿಸಬೇಕು. ಮೊದಲಿಗೆ 5ರಿಂದ 3ನ್ನು ನಾವು ಕಳಿಬೇಕು. ಏನು ಮಾಡ್ತೀರಾ? 5 5 ಲೈನ್ ಹಾಕಿ, 1 2 3 4 5. ಏನು ಹೇಳಿದ್ದಾರೆ? 5ರಿಂದ 3ನ್ನು ಕಳಿಬೇಕು. 5ರಿಂದ 3 ಕಳೆಯುವಾಗ 3 3ನ್ನು ಕಳೀರಿ. ಇದರಿಂದ 1 ಹೋಯಿತು, 2 ಹೋಯಿತು, 3 ಹೋಯಿತು. ಎಷ್ಟು ಉಳಿತು? 1 2. ಅದನ್ನು ಬರೀರಿ, 2. 5ರಿಂದ 3ನ್ನು ನಾವು ಕಳೆದದ್ದು. ಇಲ್ಲೇನು 4ರಿಂದ 2ನ್ನು ಕಳೀರಿ. 4 ಲೈನ್ ಹಾಕಿ, 1 2 3 4. 4ರಿಂದ ಏನು 2ನ್ನು ಕಳಿಬೇಕು. ಇದು ಹೋಯಿತು, ಇದು ಹೋಯಿತು. ಎಷ್ಟು ಉಳಿತು? 2. ಅದನ್ನು ಬರೀರಿ. ಉತ್ತರ ಎಷ್ಟು? 22. ಮುಂದಿನ ಲೆಕ್ಕ, 56ರಿಂದ 14ನ್ನು ಕಳಿಬೇಕು. ಮೊದಲಿಗೆ ಈ ಸಾಲುಗಳನ್ನು, ನಂತರ ಈ ಸಾಲುಗಳನ್ನು, ಅಂದರೆ ಬಿಡಿ ಸ್ಥಾನದಿಂದ ಪ್ರಾರಂಭಿಸಬೇಕು. ಈಗ 6ರಿಂದ 4ನ್ನು ಕಳಿಬೇಕು. ಮೊದಲಿಗೆ 6 ಲೈನ್ ಹಾಕಿ, 1 2 3 4 5 6. 6ರಿಂದ 4ನ್ನು ಕಳಿಬೇಕು. 4 ನಾವು ತೆಗಿಬೇಕು. 1 2 3 4.
4ನ್ನು ಕಳೆದೆ.
ಈಗ ಎಷ್ಟು ಉಳಿತು 6ರಲ್ಲಿ? 2. 1 2. ನಂತರ 5ರಿಂದ 1ನ್ನು ಕಳಿಬೇಕು. 5 ಲೈನ್ ಹಾಕಿ, 1 2 3 4 5. 5ರಿಂದ 1ನ್ನು ಕಳಿಯಬೇಕು. ಅಂದರೆ
5ರಿಂದ 1ನ್ನು ತೆಗೆದುಹಾಕಿ.
5ರಲ್ಲಿ 1ನ್ನು ನಾನು ತೆಗೆದಿದ್ದೇನೆ. ಎಷ್ಟು ಉಳಿತು ಈಗ ಹಾಗಾದರೆ? 1 2 3 4. ಎಷ್ಟು ಉತ್ತರ? 42. ಮುಂದಿನ ಲೆಕ್ಕ, 52ರಿಂದ 38ನ್ನು ಕಳಿಬೇಕು. ಮೊದಲಿಗೆ ಈ ಸಾಲು, 2ರಿಂದ 8ನ್ನು ಕಳೀಲಿಕ್ಕಾಗ್ತಾ? ಯಾಕೆ ಹೇಳಿ? 2 ಚಿಕ್ಕ ಸಂಖ್ಯೆ, 8 ದೊಡ್ಡ ಸಂಖ್ಯೆ. 2ರಿಂದ 8 ಕಳೀಲಿಕ್ಕಾಗೋದಿಲ್ಲ, ಯಾಕಂದರೆ ಇಲ್ಲೇ ಕಡಿಮೆ ಇದೆ. ಹಾಗೆ ಏನು ಮಾಡ್ತೀರಾ? ಇಲ್ಲಿಂದ ಒಂದು ಸಂಖ್ಯೆಯನ್ನು ತಗೊಳ್ಬೇಕು. 5ರಿಂದ 1ನ್ನು ತಗೊಂಡಾಗ ಎಷ್ಟಾಗ್ತದೆ? 12 ಆಗ್ತದೆ. 5ರಿಂದ 1ನ್ನು ತಗೊಂಡಾಗ 12 ಆಗ್ತದೆ. 12ರಿಂದ 8ನ್ನು ಕಳಿಬೇಕು. ಆಗ 12 ಲೈನ್ ಹಾಕಿ ಫಸ್ಟು. 1 2 3 4 5 6 7 8 9 10 11 12. ಎಷ್ಟು ಹೇಳಿದರೆ 8 ಕಳಿಬೇಕು. 8 ತೆಗೆಯಿರಿ. 1 2 3 4 5 6 7 8. ಎಷ್ಟು ಉಳಿತು? 1 2 3 4. ಬರ್ಕೊಳ್ಳಿ, 4.
ನಂತರ ಇಲ್ಲಿ ಎಷ್ಟು ಉಳಿದಿದೆ? ಒಂದನ್ನು ನಾವು ಈಚೆಗೆ ಕೊಟ್ಟಿದ್ದೇವೆ, ಒಂದನ್ನು ಈಚೆ ಕೊಟ್ಟಿದ್ದೇವೆ. ಎಷ್ಟು ಉಳಿದಿದಾಗ ಇಲ್ಲಿ 4 ಇದೆ. 4ರಿಂದ 3ನ್ನು ಕಳಿಬೇಕು. 4 ಲೈನ್ ಹಾಕಿ, 1 2 3 4. 4ರಿಂದ ಏನು 3ನ್ನು ಕಳೀರಿ.
1 2 3. 4ರಿಂದ 3ನ್ನು ಕಳೆದದ್ದು.
ಮಾಡಿದೆ. ಎಷ್ಟು ಉಳಿತು? 1. 1 ಬರೀರಿ. ಎಷ್ಟು ಉತ್ತರ? 14. ನಂತರ ಮುಂದಿನ ಲೆಕ್ಕ, 50ರಿಂದ 25ನ್ನು ಕಳಿಬೇಕು. ಮೊದಲಿಗೆ ಈ ಬಿಡಿ ಸ್ಥಾನ. 0ಯಿಂದ 5 ಕಳೀಲಿಕ್ಕಾಗ್ತದಾ? ಇಲ್ಲ. 0 ಚಿಕ್ಕ ಸಂಖ್ಯೆ ಇಲ್ಲ. ಏನು ಮಾಡ್ತೀರಾಗ? ಒಂದು ಸಂಖ್ಯೆಯನ್ನು ಈಚೆಗೆ ತಗೊಳ್ಳಿ. ಎಷ್ಟಾಯಿತು ಆಗ? 10. 10ರಿಂದ 5ನ್ನು ಕಳಿಬೇಕು. 10 ಲೈನ್ ಹಾಕಿ, 1 2 3 4 5 6 7 8 9 10. 10ರಿಂದ 5ನ್ನು ಕಳೆಯಬೇಕು, 5ನ್ನು ತೆಗಿಬೇಕು ನಾವು. 1 2 3 4 5. ಎಷ್ಟು ಉಳಿತು ಲೆಕ್ಕ ಹಾಕಿ. 1 2 3 4 5 ಬರ್ಕೊಳ್ಳಿ. ನಂತರ ಇಲ್ಲಿಂದ ಒಂದು ಸಂಖ್ಯೆ ಕೊಟ್ಟಿದ್ದೇವೆ. ಇಲ್ಲಿ ಎಷ್ಟು ಉಳಿದಿದೆ ಹಾಗಾದರೆ? 4. 4 ಲೈನ್ ಹಾಕಿ, 1 2 3 4. 4ರಿಂದ ಏನು ಮಾಡಬೇಕು? 2ನ್ನು ಕಳಿಬೇಕು.
2ನ್ನು ಕಳೆಯಿರಿ.
ಎಷ್ಟು ಉಳಿತಾಗ? 1 2. ಉತ್ತರ ಎಷ್ಟು? 25.